Hi viewers, good morning and welcome back to my channel. Viewers, ನಾನು ಈಗಾಗಲೇ ಹೇಳ್ದಾಗೆ ನಾವು ಹೋಗ್ತಾ ಇದ್ದೀವಿ ಒಂದು ಪುಣ್ಯಕ್ಷೇತ್ರಕ್ಕೆ ಅಂತ. ಅದು ಯಾವ ಪುಣ್ಯಕ್ಷೇತ್ರ ಅಂತ ಅಂದರೆ ಭೂವರಾಹ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿನ ವಿಡಿಯೋಸ್ ಮತ್ತು ಫೋಟೋಸ್ನ ನಾನು ಅಲ್ಲಿನ ದೇವಸ್ಥಾನದ ಮಹಿಮೆನ ಇನ್ನೊಂದು ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್.
ಆ್ಯಂಡ್ ಕಾರ್ ಬುಕ್ ಮಾಡಿದ್ವಿ. ಬೆಳಗ್ಗೆ ಎಂಟೂವರೆಗೆ ಕಾರ್ ಬಂತು. ಸೊ ಎಂಟೂವರೆಗೆ ಮನೆ ಬಿಟ್ವಿ ನಾವು. ಕಾರ್ನಲ್ಲಿ ನಾನು, ನಮ್ಮ ಪಾಪು ಆ್ಯಂಡ್ ನಮ್ಮ ಫ್ಯಾಮ್ಲಿ ಎಲ್ಲ ಕೂಡ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೋಗ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಒಂದು ಸ್ವಲ್ಪ ವೆದರೆಲ್ಲ ತುಂಬ ಚೆನ್ನಾಗಿತ್ತು, ಅಟ್ಮಾಸ್ಫಿಯರ್ ಚೆನ್ನಾಗಿತ್ತು. ಒಂದು ಕಾಡು ಸಿಕ್ತು. ಸೊ ಆ ಕಾಡು ಹತ್ರ ನಿಲ್ಲಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಅದು ವ್ಯೂವೆಲ್ಲ ತುಂಬ ಚೆನ್ನಾಗಿತ್ತು. ಲೈಟಾಗಿ ಹನಿ ಹನಿ ಮಳೆ ಬೀಳ್ತಾಯಿತ್ತು. ತುಂಬಾ ಬ್ಯೂಟಿಫುಲ್ ಆಗಿತ್ತು ಪ್ಲೇಸು. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ಕಾಲ ಕಳೆಯೋಣ ಅಂತ ಮಧ್ಯದಲ್ಲಿ ಸ್ವಲ್ಪ ಕಾರ್ ಹಾಕಿದ್ವಿ. ನನಗೆ ಈ ಥರ ತುಂಬ ನೇಚರ್ ತುಂಬಾ ಇಷ್ಟ ಆಗುತ್ತೆ. ಸೊ ಈಗ ರೀಚ್ ಆದ್ವಿ. ದೇವಸ್ಥಾನಕ್ಕೆ ಬಂದು ರೀಚ್ ಆದ ನಂತರ ಡೈರೆಕ್ಟಾಗಿ ದೇವಸ್ಥಾನದ ಒಳಗಡೆ ಹೋಗಿ ಹರಕೆ ತೀರಿಸೋದಿತ್ತು. ಹರಕೆ ತೀರಿಸ್ಬಿಟ್ಟು ದೇವ್ರ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಮತ್ತು ಒಳಗಡೆ ಯಾವುದೇ ಥರ ಫೋಟೋ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಆಚೆಯಿಂದ ವೀಡಿಯೋ ಮಾಡ್ತಿದ್ದೀನಿ. ನಾನು ಏನು ಹರಕೆ ಕಟ್ಕೊಂಡಿದ್ದೆ ಅದನ್ನು ನನಗೆ ದೇವರು ಇಷ್ಟು ಬೇಗ ನೆರವೇರಿಸ್ಕೊಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಬೇಗನೆ ದೇವರು ನೆರವೇರಿಸ್ಕೊಟ್ಟಿದ್ದಾನೆ. ತುಂಬಾ ಪವರ್ಫುಲ್ ಆಗಿರುವಂಥ ದೇವಸ್ಥಾನ ಇದು. ಭೂಮಿಗೆ ಸಂಬಂಧಪಟ್ಟಿರುವಂಥದ್ದು ಯಾವುದೇ ಬಂದು ಯಾವುದೇ ಇದ್ರೂ ಇಲ್ಲಿ ಬಂದು ನಾವು ಅದನ್ನು ಕೇಳಿಕೊಂಡ್ರೆ ದೇವರು ಆದಷ್ಟು ಬೇಗ ನೆರವೇರಿಸ್ಕೊಡ್ತಾನೆ. ಹಾಗೆ ಇನ್ನೊಂದು ಹರಕೆ ಇದೆ, ಅದು ಬೇಗ ನೆರವೇರುತ್ತೆ ಅನ್ನೋದು ನನ್ನ ನಂಬಿಕೆ. ಯಾರ್ಯಾರಿಗೆ ಮನೆ ಖರೀದಿ ಮಾಡೋದಕ್ಕಾಗಲಿ, ಸೈಟ್ ಖರೀದಿ ಮಾಡೋದಕ್ಕಾಗಲಿ, ಭೂಮಿಗೆ ಸಂಬಂಧಪಟ್ಟಿರುವಂಥ ಯಾವುದೇ ತೊಂದರೆಗಳಿಗಾಗಿ ಈ ದೇವಸ್ಥಾನಕ್ಕೆ ಒಂದು ಸತಿ ಬಂದು ಭೇಟಿ ನೀಡಿ ಹರಕೆ ಕಟ್ಕೊಂಡು ಹೋದರೆ ಖಂಡಿತವಾಗ್ಲೂ ಅಲ್ಲಿರೋ ಮಣ್ಣು ತೊಗೊಂಡೋಗಿ ಅರ್ಶಿಣದ ಬಟ್ಟೆಯಲ್ಲಿ ಕಟ್ಟಿಟ್ಬಿಟ್ಟು ಹರಕೆ ಕಟ್ಕೊಂಡು ಹೋದರೆ ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳ್ತಾ, ನೆಕ್ಸ್ಟು ಇಲ್ಲಿ ಅನ್ನದಾಸೋಹಕ್ಕೆ ದಾರಿ ಅಂತ ಬರೆದಿದ್ರು. ಸೊ ಹಾಗೆ ಪ್ರಸಾದನ ತಗೊಂಡು ಮೊಸರನ್ನ ಮಾಡಿದರು. ಸೊ ಪ್ರಸಾದನ ತಗೊಂಡು ಮತ್ತೆ ನಾವು ವಾಪಸ್ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಸರ್ವೇ ಜನಃ ಸುಖಿನೋ ಭವಂತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.